ಮಾನ್ಯ ಕುಮಾರಣ್ಣ ಅವರು ಸ್ಪರ್ಧೆ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕ್ಷೇತ್ರ ಈಗ ತೆರವಾಗಿದೆ. ಒಂದು ಕಡೆ ಪಕ್ಷದ ಕಾರ್ಯಕರ್ತರುಗಳು ಏನು ನಮ್ಮ ಸಾಂಪ್ರದಾಯಿಕ ಮತಗಳು ಯಾರನ್ನೇ ಅಭ್ಯರ್ಥಿಯಾಗಿ ಮಾಡಿದಂಥ ಸಂದರ್ಭದಲ್ಲೂ ವರದೇಗೌಡರು ಸಾಹೇಬ್ರ ಕಾಲದಿಂದನೂ ಸಾಕಷ್ಟು ಇವತ್ತು ನಮ್ಮ ಕಣ್ಣು ಮುಂದೆ ಉದಾಹರಣೆಗಳಿದೆ. ಆ ಕ್ಷೇತ್ರದ ಜನತೆ ಜೆ ಡಿ ಎಸ್ ಪಕ್ಷದ ಪರವಾಗಿ ದೇವೇಗೌಡರು ಸಾಹೇಬ್ರ ಮೇಲೆ ವಿಶೇಷವಾಗಿ ಇಗ್ಲೂರು ಬ್ಯಾರೇಜ್ನ ಕಟ್ಟಿರ್ತಕ್ಕಂಥದ್ದು ದೇವೇಗೌಡರು ಇವತ್ತಿಗೂ ಕೂಡ ಕ್ಷೇತ್ರದ ಜನತೆ ಮರ್ತಿಲ್ಲ. ದೊಡ್ಡ ಸಾಹೇಬ್ರ ಮೇಲೆ ಅಷ್ಟೇ ಒಂದು ಮನಸ್ಸಿನಲ್ಲಿ ಈಗಲೂ ಕೂಡ ಜನ ನೆನೆಸ್ಕೊಳ್ತಕ್ಕಂಥದ್ದನ್ನ ನಾವು ಗಮನಿಸ್ತೇವೆ. ಜೊತೆಯಲ್ಲಿ ಕುಮಾರಣ್ಣವ್ರಿಗೂ ಕೂಡ ಎರಡು ಬಾರಿ ಕ್ಷೇತ್ರದಲ್ಲಿ ಆಯ್ಕೆ ಮಾಡಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಮಾಡಿರ್ತಕ್ಕಂಥದ್ದು ಚನ್ನಪಟ್ಟಣದ ಮಹಾಜನತೆ. ಜೊತೆಯಲ್ಲಿ ಕಾರ್ಯಕರ್ತರ ಭಾವನೆಗಳು, ಎರಡೂ ಪಕ್ಷದ ಮುಖಂಡರು ಕಾರ್ಯಕರ್ತರ ಭಾವನೆಗಳನ್ನ ಕ್ರೋಢೀಕರಿಸಿ ಕೇಂದ್ರದ ನಾಯಕರು ಹಾಗೂ ನಮ್ಮ ರಾಷ್ಟ್ರೀಯ ನಾಯಕರು ಜೊತೆಯಲ್ಲಿ ನಮ್ಮ ನಾಯಕರಾದಂಥ ಕುಮಾರಣ್ಣವರು ಕೂತು ಅತಿ ಶೀಘ್ರದಲ್ಲೇ ಬಗೆಹರಿಸ್ತೀವಿ. ನಾವು ಎನ್ ಡಿ ಎ ಮೈತ್ರಿಕೂಟದ ಭಾಗವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಯಾವುದೇ ತೀರ್ಮಾನಗಳು ಕೈಗೊಂಡಬೇಕಾದಂಥ ಸಂದರ್ಭದಲ್ಲಿ ಒಂದು ಕಡೆ ಭಾರತೀಯ ಜನತಾ ಪಾರ್ಟಿ, ಒಂದು ಕಡೆ ಜನತಾದಳ ಪಕ್ಷ, ಎರಡೂ ಕಡೆ ನಾವು ವಿಶೇಷವಾಗಿ ತಳಮಟ್ಟದ ಕಾರ್ಯಕರ್ತರ ಭಾವನೆಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ಬೋದು.
ಸರ್, ಒಂದ್ ವೇಳೆ ಕಾರ್ಯಕರ್ತರು ಒತ್ತಾಯ ಮಾಡಿದ್ರೆ ನಿಖಿಲ್ ಅವರು ಅಭ್ಯರ್ಥಿ ಆಗ್ತಾರ?
ನನ್ನ ಮುಂದೆ ಇವತ್ತು ಇರ್ತಕ್ಕಂಥದ್ದನ್ನ ಇನ್ನ ಮೂರುವರೆ ನಾಲ್ಕು ವರ್ಷಗಳ ಕಾಲ ಏನು ಬಾಕಿ ಇದೆ, ನನಗೆ ಸಂಘಟನೆಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ಪಕ್ಷದ ಹಿರಿಯಕರು ನನಗೆ ಸಲಹೆಯನ್ನು ಕೊಟ್ಟಿದ್ದಾರೆ, ನಮ್ಮ ಪಕ್ಷದ ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ ಮಾನ್ಯ ದೇವೇಗೌಡರ ಸಾಹೇಬರ ಒಂದು ಆಶೀರ್ವಾದ, ಜೊತೆಯಲ್ಲಿ ಮಾನ್ಯ ಕುಮಾರಣ್ಣ ಅವರ ಒಂದು ನಾಯಕತ್ವದಡಿ ಇವತ್ತು ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡಿ ತಳಮಟ್ಟದ ಕಾರ್ಯಕರ್ತರುಗಳು ಇವತ್ತೇನು ಹಲವಾರು ವರ್ಷಗಳಿಂದ ಈ ಪಕ್ಷದ ಪರವಾಗಿ ದುಡಿಮೆಯನ್ನ ಮಾಡಿದ್ದಾರೆ, ಅಂಥವರಿಗೆ ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಜನತೆಯ ಒಂದು ಆಶೀರ್ವಾದದಿಂದ ಪಕ್ಷ ಅಧಿಕಾರಕ್ಕೆ ಬರೋದಷ್ಟೇ ಅಲ್ಲ, ಪ್ರತಿಯೊಬ್ಬ ತಳಮಟ್ಟದ ಕಾರ್ಯಕರ್ತರನ್ನು ಗುರುಸ್ತಕ್ಕಂಥ ಒಂದು ಕೆಲಸ ಈ ನಿಖಿಲ್ ಕುಮಾರಸ್ವಾಮಿ ಮಾಡಬೇಕು ಅಂತಕ್ಕಂಥ ಒಂದು ಕಲ್ಪನೆಯನ್ನ ಕಟ್ಕೊಂಡು ಈಗ ತಾನೇ ನೂತನವಾಗಿ ಜೆ ಡಿ ಎಲ್ ಪಿ ನಾಯಕರಾಗಿ ಮಾನ್ಯ ಸುರೇಶ್ ಬಾಬಣ್ಣ ಅವರು ಕೂಡ ಮೊದಲನೇ ಬಾರಿ ಜೆ ಡಿ ಎಲ್ ಪಿ ನಾಯಕರಾದ ನಂತರ ಇವತ್ತು ಮಂಡ್ಯ ಜಿಲ್ಲೆಯ ಒಂದು ಪ್ರವಾಸದಲ್ಲಿ ನನ್ನ ಜೊತೆಯಲ್ಲಿ ಭಾಗಿಯಾಗಿದ್ದಾರೆ. ಅವರ ಒಂದು ಜೊತೆಯಲ್ಲೂ ಕೂಡ ಅವರ ಅನುಭವ ಸಾಕಷ್ಟು ಇದೆ. ಸಂಘಟನೆ ವಿಚಾರವಾಗಿ ನಾವು ಸಾಕಷ್ಟು ಚರ್ಚೆಗಳನ್ನ ಮಾಡಿದ್ದೇವೆ. ಎಲ್ಲ ಜಿಲ್ಲಾ ನಾಯಕರನ್ನು ವಿಶ್ವಾಸಕ್ಕೆ ತಗೊಂಡು ಇವತ್ತು ನಿಖಿಲ್ ಕುಮಾರಸ್ವಾಮಿ ಪ್ರವಾಸವನ್ನು ಶುರು ಮಾಡ್ತಾರಣ್ಣ. ಬೇರೆ ಏನಾರು ಇತ್ತಾ? Thank you ಅಣ್ಣ.
ಪತ್ರೆ ಹಾಕ್ರ ಅಲ್ಲಿಗೆ ಪತ್ರೆ ಹಾಕ್ಬಿಟ್ಟಿದ್ಯಾ ತೆಗ್ದಿ ಅಣ್ಣ ನಿಖಿಲಣ್ಣ, ಆ ಪತ್ರೆ ಅಲ್ಗಾಕ್ರಿ ಅಣ್ಣ, ತೆಗ್ದಿ ಇದು ಪತ್ರೆ ಅಲ್ಗಾಕ್ಬೇಕು. ಮೂರ್ ಜನ
ಅಣ್ಣ ಸ್ವಲ್ಪ ಅಲ್ಲೇ ಇರಿ.
ಅಲ್ಲೇ.
ಅಣ್ಣ ಅಲ್ಲೇ ಇರಿ, ಅಲ್ಲೇ ಇರಿ. ಅಣ್ಣ ನೀವು ಅಲ್ಲೇ ಇರಿ ಪ್ಲೀಸ್.
ನಿಮಿಷ ನಿಮಿಷ ಸೆಕೆಂಡ್ ಬನ್ನಿ.
ಅಣ್ಣ ಈ ಕಡೆ ಬನ್ನಿ, ಚೂರಿಂದ ಬನ್ನಿ, ಕಾಣಲ್ಲ, ಏನು ಕಾಣಲ್ಲ,
ಮುಂದೆ ಹೊಡೆಯೋದು.
ಆಯ್ತು.